ಮಕ್ಕಳೇ, ಈಗ ಯಾವ್ಯಾವ ಆಹಾರ ಪದಾರ್ಥಗಳು ಅನ್ನೋದನ್ನ ಫಸ್ಟ್ ನೋಡಿದ್ರೆ, ಈಗ ಆ ಪದಾರ್ಥಗಳಿಂದ ಏನೇನ್ ಆಹಾರ ತಯಾರಿಸಬಹುದು ಅನ್ನೋದನ್ನ ನೋಡೋಣ. ಈಗ ಇದು ಏನಿದು?
ಹಾಕೊಂಡು ಹಾಲು ಮಾಡ್ಕೊಂಡು ಕುಡಿತಾರೆ.
ಹಾಲ್ ಮಾಡಿ ಕುಡಿತಾರೆ. ತೊಗರಿ ಬೇಳೆಯಿಂದ
ಸಾಂಬಾರು ಮಾಡ್ತಾರೆ.
ಸಾಂಬಾರು.
ಸಾಂಬಾರು ಪಾಯಸಕ್ಕೆ.
ಇದು ಕಡಲೆಬೇಳೆ
ಕಡಲೆಬೇಳೆ ಪಾಯಸಕ್ಕೆ.
ಮತ್ತೆ ಸಾಂಬಾರ್ಗೆ, ತಿಂಡಿಗಳಿಗೂ ಹಾಕ್ತಾರೆ.
ಮತ್ತೆ ಸಾಂಬಾರ್ಗೆ.
ಇದು ಅವರೇ ಬೇಳೆ. ಅವರೇ ಬೇಳೆನ ಏನಕ್ಕೆ ಹಾಕ್ತಾರೆ? ಸಾಂಬಾರ್ ಮಾಡ್ತಾರೆ.
ಸಾಂಬಾರ್ ಮಾಡ್ತಾರೆ.
ಇದೇನಿದು? ಹುರುಳಿಕಾಳು.
ಹುರುಳಿಕಾಳು.
ಏನ್ ಮಾಡ್ತಾರೆ ಇದ್ರಾಗೆ?
ಹೋಳಿಗೆ ಮಾಡಿ ಸಾರು ಮಾಡ್ತಾರೆ.
ವೆರಿ ಗುಡ್, ಮೊಳಕೆ ಮಾಡಿ ಸಾಂಬಾರ್ ಮಾಡ್ತಾರೆ. ಮತ್ತಿದು ಬಟಾಣಿ. ಏನ್ ಮಾಡ್ತಾರೆ? ಸಾಂಬಾರ್ ಮಾಡ್ತಾರೆ,
ಸಾಂಬಾರ್ ಮಾಡ್ತಾರೆ, ಪಲ್ಯ ಮಾಡ್ತಾರೆ.
ಪಲಾವ್ ಮಾಡ್ತಾರೆ. ಇದು ಹೆಸರು ಕಾಳು. ಹೆಸರು ಕಾಳು ಏನ್ ಮಾಡ್ತಾರೆ ಅದ್ರಾಗೆ?
ಹೆಸರುಕಾಳು. ಹೋಳಿಗೆ ಮಾಡ್ತಾರೆ. ಮತ್ತೆ
ಸಾಂಬಾರು, ಪಲ್ಯ.
ಸಾಂಬಾರು, ಪಲ್ಯ.
ಇದು ಅಲಸಂದೆ ಕಾಳು. ಇದನ್ನು ಕೂಡ ಪಲ್ಯ ಮತ್ತು ಸಾಂಬಾರು. ಕಡಲೆಕಾಳು ಸೇಮು, ಪಲ್ಯ ಸಾಂಬಾರ್ಗೆ ಬಳಸ್ತಾರೆ. ಈಗ ನೋಡಿ ಇಲ್ಲಿ ರಾಗಿಯಿಂದ ಮುದ್ದೆ, ರಾಗಿ ಹಿಟ್ಟು ಮಾಡಿಸಿ ಮುದ್ದೆ ಮಾಡ್ತಾರೆ.
ಮುದ್ದೆ.
ಮುದ್ದೆ ಮತ್ತೆ ರೊಟ್ಟಿನೂ ಕೂಡ ಮಾಡಬಹುದು. ಇದು ಗೋಧಿ. ಗೋಧಿಯಿಂದ ಏನ್ ಮಾಡ್ತಾರೆ? ಗೋಧಿ ಹಿಟ್ಟು ಮಾಡಿಸ್ಬಿಟ್ಟು ಏನ್ ಮಾಡ್ತಾರೆ?
ಗೋಧಿ ಮಾಡಿ
ಚಪಾತಿ ಮಾಡ್ತಾರೆ.
ಚಪಾತಿ.
ಆಮೇಲೆ ರವೆ, ಗೋಧಿ ರವೆ ಮಾಡಿಸಿ ಏನ್ ಮಾಡ್ತಾರೆ?
ಉಂಡೆ ಮಾಡ್ತಾರೆ.
ಉಪ್ಪಿಟ್ಟು ಮಾಡ್ತಾರೆ.
ಉಪ್ಪಿಟ್ಟು ಮಾಡ್ತಾರೆ.
ಆಮೇಲೆ ಪಾಯಸನೂ ಮಾಡ್ತಾರೆ ಗೋಧಿಯಿಂದ. ಇದೇನಿದು? ಜೋಳ. ಜೋಳದಿಂದ ಏನ್ ಮಾಡ್ತಾರೆ?
ರೊಟ್ಟಿ ಮಾಡ್ತಾರೆ.
ವೆರಿ ಗುಡ್, ಮತ್ತೆ ರೊಟ್ಟಿ ಮಾಡ್ತಾರೆ. ಇದು ಸಿರಿಧಾನ್ಯಗಳು. ಏನ್ ಹೇಳ್ರಿ ಇವು?
ಸಿರಿಧಾನ್ಯಗಳು.
ಇವುಗಳಿಂದ ನಾವು ಬಹಳ ಐಟಮ್ ಮಾಡಬಹುದು. ಇದು ಇಡ್ಲಿ ಮಾಡ್ಬೋದು, ದೋಸೆ ಮಾಡಬಹುದು, ತಿಂಡಿಗಳು ಮಾಡಬಹುದು.
ಇಡ್ಲಿ ಮಾಡ್ಬೋದು, ದೋಸೆ ತಿಂಡಿಗಳು ಮಾಡ್ಬೋದು.
ಇದನ್ನ ಹಿಟ್ಟು ಮಾಡಿಸಿ ಮುದ್ದೆ ಮಾಡಬಹುದು, ರೊಟ್ಟಿ ಹಾಕಬಹುದು.
ರೊಟ್ಟಿ ಹಾಕ್ಬೋದು.
ಇವುಗಳಲ್ಲೆಲ್ಲ ಇದನ್ನ ಇವಾಗ ಜಾಸ್ತಿ ನಾವು ಬಳಸ್ಬೇಕು. ಇದೇನಿದು?
ಅಕ್ಕಿ.
ಅಕ್ಕಿಯನ್ನ ಏನ್ ಮಾಡ್ತಾರೆ?
ಅನ್ನ ಮಾಡ್ತಾರೆ.
ಆಮೇಲೆ?
ಆಮೇಲೆ
ಇಡ್ಲಿ ಮಾಡ್ತಾರೆ, ನೆನೆ ಹಾಕಿ ದೋಸೆ ಮಾಡ್ತಾರೆ. ಆಮೇಲೆ ತಿಂಡಿಗಳು ಕೂಡ ಮಾಡ್ತಾರೆ ಅಕ್ಕಿಯಿಂದ. ಇದು ಎಳ್ಳು.
ಎಳ್ಳು.
ಇದು ಇದು ಬೆಲ್ಲ.
ಶೇಂಗಾಕಾಯಿ. ಬೆಲ್ಲ.
ಬೆಲ್ಲದಿಂದ ಏನ್ ಮಾಡ್ತಾರೆ?
ಇದು ಮಾಡ್ತಾರೆ.
ಪಾಯಸ ಮಾಡ್ತಾರೆ, ಹೋಳ್ಗೆ ಮಾಡ್ತಾರೆ.
ಪಾಯಸ ಮಾಡ್ತಾರೆ. ಹೋಳಿಗೆ ಮಾಡ್ತಾರೆ.
ಇವು ಶೇಂಗಾ ಮತ್ತು ಎಳ್ಳು ಬೆಲ್ಲನ ಹಾಕ್ಬಿಟ್ಟು ಉಂಡೆನು ಮಾಡ್ತಾರೆ ಅಲ್ವಾ? ಇಲ್ಲಿ ನೋಡಿ, ತರಕಾರಿ ಹಾಕ್ಬಿಟ್ಟು ಸಾಂಬಾರ್ ಮಾಡ್ತಾರೆ, ಪಲ್ಯ ಮಾಡ್ತಾರೆ. ನೀವು ಪ್ರತಿದಿನ ಊಟ ಮಾಡ್ತೀರಲ್ವಾ? ಪ್ರತಿದಿನ ಉಣ್ತೀರಲ್ವಾ? ಎಲ್ಲಾ ಪದಾರ್ಥಗಳನ್ನ ವೆರೈಟಿಯಾಗಿ ಬಳಸಿ ತರ ತರದ ಅಡಿಗೆಗಳನ್ನ ಮಾಡಿ ಆಹಾರವನ್ನ ಸೇವನೆ ಮಾಡ್ತೀವಿ ನಾವು. ಇವು ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು. ಈಗ ಆಹಾರ ಪದಾರ್ಥ, ಆಹಾರ ತಯಾರಿಸೋದು ಹೆಂಗೆ ಅಂತ ತಿಳ್ಕೊಂಡ್ವಿ. ನಾಳೆ ನಾವು ತಿನ್ನುವಂತ ಆಹಾರದಿಂದ ನಮ್ಗೆ ಏನೇನೆಲ್ಲ ಅನುಕೂಲ ಐತೆ ಅನ್ನೋದನ್ನ ನೋಡೋಣ. ಯಾವಾಗ? ನಾಳೆ.
ನಾಳೆ.
ಕ್ಲಾಸ್ ಹಾಕ್ರಿಲ್ಲ.